ನನಗೆ ಇಲ್ಲಿ ಆದಂಥ ಅನುಭವಗಳು ಸುಮಾರಿದೆ.
ಹ್ಮ್ ಹ್ಮ್
ಕೃಷ್ಣ ರುಕ್ಮಿಣಿಯಲ್ಲಿ ನನಗೆ ಒಳ್ಳೆ ಪಾತ್ರನೇ ಸಿಕ್ತು. ಅಂದ್ರೆ ಕಡಿಮೆ ಅವಧಿಯಲ್ಲಾದ್ರೂ ನನಗೆ ಒಳ್ಳೆ ರೆಕಗ್ನೈಸಬಲ್ ರೋಲ್ ಸಿಕ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಬಂದ ಪಾತ್ರಗಳು ಯಾವುದು ಅಷ್ಟು ಇದು ಮಾಡಿಲ್ಲ.
ಹ್ಮ್
ಜೊತೆಗೆ ಸೀರಿಯಲ್ಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ಗೆ ಅಷ್ಟು ಸ್ಕೋಪ್ ಇಲ್ಲ.
ಹ್ಮ್
ಜೊತೆಗೆ ಇದು ಇನ್ನೊಂದೇನಂದ್ರೆ, ಸೀರಿಯಲ್ ಪದ್ಧತಿ ಯಾವ ಥರ ಅಂದ್ರೆ, ಬೆಳಗ್ಗೆ 8 ಗಂಟೆಗೆ ನಾವಲ್ಲಿ ಸ್ಪಾಟಲ್ಲಿ ಇರಬೇಕು.
ಹ್ಮ್.
ಬೆಳಗ್ಗೆ 8 ಗಂಟೆಗೆ ಸ್ಪಾಟಲ್ಲಿ ಇದ್ರೆ ಅವ್ರು ಎಷ್ಟೊತ್ತು ಕ್ಲೋಸಿಂಗ್ ಟೈಮು ನಮ್ಗೆ ಗೊತ್ತಾಗಲ್ಲ.
ಹೌದು.
ಕ್ಲೋಸಿಂಗ್ ಟೈಮು ನಮಗೆ ರಾತ್ರಿ 1 ಗಂಟೆನೂ ಆಗಿರೋಂಥ ಎಕ್ಸಾಂಪಲ್ಸ್ ಇದೆ.
ಹ್ಮ್
ನನಗೆ ಫಸ್ಟು ಗಾಡಿ ಇರಲಿಲ್ಲ. ನಾನು ಗಾಡಿ ತಗೊಂಡಿದ್ದೆ ನನ್ನ 25-26ನೇ ವಯಸ್ಸಲ್ಲಿ.
ಹ್ಮ್
ನಾನು ಬಸ್ಸಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದ್ದೆ. ಕೆಲವೊಂದು ಜಾಗದಲ್ಲಿ ಬಸ್ಸು ಇರ್ತಾ ಇರಲಿಲ್ಲ, ಹಾಗಾಗಿ ಅಲ್ಲಿ ನಡ್ಕೊಂಡೇ ಹೋಗ್ಬೇಕಾಗಿತ್ತು.
ಹ್ಮ್ ಹ್ಮ್
ಸುಮಾರು ಶೂಟಿಂಗ್ಗಳು ಸಿಟಿಯಿಂದ ಆಚೆನೆ ನಡೆಯೋದು.
ಹ್ಮ್
ಹಾಗಾಗಿ ಅಲ್ಲಿ ಇನ್ಯಾರನ್ನೋ ಒಬ್ಬರನ್ನ ಡ್ರಾಪ್ ಕೇಳಬೇಕಾಗಿತ್ತು. ಲಾರಿ, ಕಾರು, ಬೈಕು ಹೋಗುವಂಥವನ್ನೆಲ್ಲ ಡ್ರಾಪ್ ಕೇಳಬೇಕಾಗಿತ್ತು. ಅಷ್ಟೇ ಅಲ್ಲ, ಕಾರ್ಪೊರೇಷನ್ ಗಾಡೀಲೂ ಓಡಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಥರ ಹುಡ್ಕೊಂಡು ಹೋಗಬೇಕಾಗಿತ್ತು ಅವಕಾಶಗಳನ್ನ.
ಹ್ಮ್
ಮೊದಲೆಲ್ಲ ವಾಟ್ಸಪ್ಪು ಇರಲಿಲ್ಲ. ಅಂದರೆ ವಾಟ್ಸಪ್ಪು ಬರೋಕ್ಕಿಂತ ಮುಂಚೆ ಇದು.
ಹ್ಮ್
ಆವಾಗ ಏನಂದ್ರೆ, ನಾವು ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಅದರ ಪ್ರಿಂಟ್ ಹಾಕಿಸ್ಬಿಟ್ಟು, ಒಂದೇ ಪೋಸಲ್ಲಿರೋ ಫೋಟೋದೇ ಸುಮಾರು ಪ್ರಿಂಟ್ ಹಾಕಿಸ್ಬಿಟ್ಟು, ಅದ್ರ ಹಿಂದೆ ನಮ್ಮ ಫೋನ್ ನಂಬರು, ಹೈಟು, ವೆಯ್ಟು ಎಲ್ಲ ಬರೆದ್ಬಿಟ್ಟು, ಪ್ರೊಡಕ್ಷನ್ ಮ್ಯಾನೇಜರ್ಸ್ ಒಬ್ಬೊಬ್ಬರನ್ನೇ ಹುಡ್ಕೊಂಡು ಹೋಗಿ ಒಬ್ಬೊಬ್ಬರಿಗೆ ಶೂಟಿಂಗ್ ಸ್ಪಾಟಲ್ಲಿ ಕೊಡ್ತಾ ಹೋಗ್ಬೇಕು.
ಹ್ಮ್.
ಆಮೇಲೆ ಸ್ಕ್ರಿಪ್ಟ್ ಬಂದ್ಮೇಲೆ ನಮ್ಮ ಮುಖಚರ್ಯೆಗೆ ಅದು ಡೈಲಾಗ್ಸ್ ಮ್ಯಾಚ್ ಆದ್ರೆ ನಮ್ಮನ್ನ ಆರ್ಟಿಸ್ಟ್ ಆಗಿ ಕರೆಸ್ತಾ ಇದ್ರು.
ಸೆಲೆಕ್ಟ್ ಆಗ್ತೀರಾ.
ಹೌದು, ಹಂಗೆ ಆ ಥರ ಇತ್ತು ಆವಾಗ.
ಹ್ಮ್ ಹ್ಮ್.
ವಾಟ್ಸಪ್ ಎಲ್ಲ ಬಂದ್ ಈಗೆಲ್ಲ ಸ್ವಲ್ಪ ಸುಲಭ ಆಗಿದೆ. ವಾಟ್ಸಪ್ ಬಂದ್ಮೇಲೆ ಈಗೆಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನಾಳೆ ಬನ್ನಿ ಅಂತ ಲೊಕೇಶನ್ ಕಳಿಸೋದು ಇದೆಲ್ಲ ಮಾಡ್ತಾ ಇದ್ರು.
ಹೌದು. ಹ್ಮ್
ಆವಾಗೆಲ್ಲ ಲೊಕೇಶನ್ ಕಳಿಸೋದು ಇರ್ತಾ ಇರ್ಲಿಲ್ಲ.
ಹ್ಮ್.
ನಾವೇ ನಡ್ಕೊಂಡು ಅಥವಾ ಬೇರೆ ಒಂದು ವೇ ಆಫ್ ಟ್ರಾನ್ಸ್ಪೋರ್ಟೇಷನ್ ಇಂದ ಇಲ್ಲೆಲ್ಲ ನಾವು ಹೋಗ್ಬೇಕಾಗಿ ಬಂತು.
ಹೌದು.
ನಾವೊಂದು 100 ಕಡೆ ಹೋಗಿದ್ರೆ ನಮ್ಗೊಂದು 3 ಕಡೆ ಚಾನ್ಸ್ ಸಿಗುತ್ತೆ, ಆ ಥರ ಆಗ್ತಾ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಆವಾಗ ಏನಂದ್ರೆ ಅದೇ ಫೋಟೋ ನೋಡ್ತಾ ಇದ್ರು, ನೋಡ್ಬಿಟ್ಟು ಯಾವ್ದಕ್ಕೆ ಸೂಟ್ ಆಗ್ತಾರೆ ನೋಡೋಣ ಅಂದ್ಬಿಟ್ಟು ಕರೆಸ್ತಾ ಇದ್ರು.
ಹ್ಮ್.